ಮಹಾಲಕ್ಷ್ಮಿಪುರಂವಿಧಾನಸಭಾ ಕ್ಷೇತ್ರದ ಲಕ್ಷ್ಮೀಪುರಂ ವಾರ್ಡ್ನಲ್ಲಿ ಇಂದು ನೂತನವಾಗಿ ನವೀಕರಣಗೊಂಡ ಶ್ರೀ ಸಾಯಿ ಉದ್ಯಾನವನ ಹಾಗೂ ನೂತನವಾಗಿ ನಿರ್ಮಾಣಗೊಂಡ ಶ್ರೀ ಸಾಯಿಬಾಬಾ ದೇವಾಲಯವನ್ನು ಮಾಜಿ ಸಚಿವರು ಹಾಗೂ ಸ್ಥಳೀಯ ಶಾಸಕರಾದ ಕೆ ಗೋಪಾಲಯ್ಯನವರು ಪೂಜೆ ಸಲ್ಲಿಸಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಲೋಕಾರ್ಪಣೆ ಮಾಡಿದರು. ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಗೋಪಾಲಯ್ಯ ಅವರು, ಕ್ಷೇತ್ರದ ಜನರಿಗೆ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಇಂದು ಅತ್ಯುತ್ತಮ ಪಾರ್ಕ್ ನಿಮ್ಮ ಅನುಕೂಲಕ್ಕಾಗಿ ಲೋಕಾರ್ಪಣೆ ಮಾಡಲಾಗಿದೆ. ಇದನ್ನ ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳಿ. ನನ್ನ ಕ್ಷೇತ್ರದ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ನಮ್ಮ ಸರ್ಕಾರ ಅಧಿಕಾರದಲ್ಲಿ ಇರಲಿ ಬಿಡಲಿ, ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧ ಎಂದು ಗೋಪಾಲಯ್ಯ ಅವರು ನಮ್ಮ ಕ್ಷೇತ್ರದ ಜನರ ಕಲ್ಯಾಣಕ್ಕಾಗಿ ಯುಗಾದಿ ಹಬ್ಬದ ಪ್ರಯುಕ್ತ ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ ಹಾಗೂ ಮಹಾಲಕ್ಷ್ಮೀಪುರ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಲೋಕ ಕಲ್ಯಾಣಾರ್ಥವಾಗಿ ಲಕ್ಷ ಎಳ್ಳು ದೀಪ ಹಚ್ಚುವ ಕಾರ್ಯಕ್ರಮವನ್ನು ರಾಣಿ ಅಬ್ಬಕ್ಕ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಬಂದು ಭಾಗವಹಿಸಿ ಹಾಗೂ ಕ್ಷೇತ್ರದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕೆ ನಮ್ಮ ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ ವತಿಯಿಂದ ನಾಗರಿಕ ಸೇವಾ ಪರೀಕ್ಷೆಗಳಾದ ಐಎಎಸ್, ಐಪಿಎಸ್ ಹಾಗೂ ಐಆರ್ಎಸ್ ಪರೀಕ್ಷೆಯಲ್ಲಿ ಪಾಲ್ಗೊಳ್ಳಲು ಉತ್ತಮವಾದ ತರಬೇತಿ ಪಡೆಯಲು ಟ್ರಸ್ಟ್ನಿಂದ ಸುಮಾರು ಇಪ್ಪತ್ತೈದು ಮಕ್ಕಳಿಗೆ ಉಚಿತವಾಗಿ ತರಬೇತಿ ಕೊಡಿಸಲು ಮುಂದಾಗಿದ್ದೇವೆ. ಆ ತರಬೇತಿಗೆ ತಗುಲುವ ಎಲ್ಲಾ ಖರ್ಚು ವೆಚ್ಚವನ್ನು ನಮ್ಮ ಟ್ರಸ್ಟ್ ಭರಿಸಲಿದೆ ಎಂದು ಹೇಳಿದರು. ಇನ್ನೂ ಒಂದು ಸಂತಸದ ವಿಷಯವೇನೆಂದರೆ, ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರ ಸಂಕಲ್ಪವಾದ ಕ್ಷಯರೋಗ ಮುಕ್ತ ಭಾರತ ಅಭಿಯಾನವನ್ನು ನಮ್ಮ ಸಂಪೂರ್ಣವಾಗಿ ಜಾರಿಗೆ ತಂದಿದ್ದು, ಈಗಾಗಲೇ ಸುಮಾರು ಏಳ್ನೂರ ಎಂಬತ್ತೈದಕ್ಕೂ ಹೆಚ್ಚು ಕ್ಷಯರೋಗ ಹೊಂದಿದ್ದ ರೋಗಿಗಳು ಗುಣಮುಖರಾಗಿ ಉತ್ತಮ ಜೀವನ ನಡೆಸುತ್ತಿದ್ದಾರೆ. ಇದನ್ನು ಗಮನಿಸಿದ ಕೇಂದ್ರ ಸರ್ಕಾರ ಹಾಗೂ ಪ್ರಧಾನಮಂತ್ರಿಯವರ ಕಾರ್ಯಾಲಯದಿಂದ ನಮಗೆ ಕರೆ ಬಂದಿದೆ. ಮುಂಬರುವ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಕೈಗೊಂಡಿರುವ ಕ್ಷಯರೋಗ ಮುಕ್ತ ಮಹಾಲಕ್ಷ್ಮಿ ಲೇಔಟ್ ಕೆಲಸದ ಬಗ್ಗೆ ಅಂದು ಪ್ರಸ್ತಾಪವಾಗಲಿದ್ದು, ಆ ಕಾರ್ಯಕ್ರಮ ದೂರದರ್ಶನ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದು, ಕ್ಷೇತ್ರದ ಎಲ್ಲಾ ಜನರು ಭಾಗವಹಿಸಿ ಯಶಸ್ವಿಗೊಳಿಸಲು ಶಾಸಕ ಗೋಪಾಲಯ್ಯರವರು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಪಾಲಿಕೆ ಮಾಜಿ ಉಪಮಹಾಪೌರರಾದ ಹೇಮಲತಾ ಗೋಪಾಲಯ್ಯ, ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ ಅಧ್ಯಕ್ಷ ಎನ್ ಜಯರಾಮಣ್ಣ, ಬಿಜೆಪಿ ಮುಖಂಡರುಗಳಾದ ರೈಲ್ವೆ ನಾರಾಯಣ್, ಡಾಕ್ಟರ್ ನಾಗೇಂದ್ರ, ರಘು ನಾಗರಾಜ್, ಶಿವಾನಂದಮೂರ್ತಿ, ಪುಟ್ಟಸ್ವಾಮಿ, ಗಿರೀಶ್ ಗೌಡ, ಪುಷ್ಪ ರಾಜೇಂದ್ರ ಕುಮಾರ್, ಯಶೋಧ ನಾರಾಯಣ ಸೇರಿದಂತೆ ಸ್ಥಳೀಯ ಹಲವಾರು ಮುಖಂಡರುಗಳು, ಬಡಾವಣೆ ನಿವಾಸಿಗಳು ಪಾಲ್ಗೊಂಡಿದ್ದರು.
ನಮ್ಮ ಇಲ್ಲಿ ಸ್ಥಳೀಯವಾಗಿರುವಂತಹ ನಮ್ಮೆಲ್ಲ ಮುಖಂಡರ ಜೊತೆಗೂಡಿ ಒಳ್ಳೆ ವಾಕಿಂಗ್ ಮಾಡ್ಲಿಕ್ಕೆ ಉತ್ತಮವಾದ ಒಂದು ಪಾರ್ಕ್ ಅನ್ನ ಮಾಡಿದ್ದಾರೆ. ನೀವೆಲ್ಲರ ಆ, ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಲೇಔಟ್ ಮತ್ತೆ ಮಾರಪ್ಪನಪಾಳ್ಯ ವಾರ್ಡು, ನಂದಿನವ್ರು ಸಂಬಂಧಪಟ್ಟಂಗೆ ಮೂರು ವಾರ್ಡ್ಗೂ ಸಹ ಸಾಕಷ್ಟು ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ ಅನುಕೂಲ ಆಗುವಂತ ಒಂದು ಪಾರ್ಕ್ ಆಗಿ ಮಾರ್ಪಟ್ಟಿದೆ ಇವತ್ತು. ಆ, ನಾವೆಲ್ಲ ಮ, ಎರಡ್ ಸಾವಿರದ ಹದಿಮೂರರಲ್ಲಿ ಹದಿನೆಂಟರಲ್ಲಿ ಬಂದಾಗ ಎಲ್ಲ ಕಂಪ್ಲೇಂಟ್ಗಳು, ಬರೀ ಮಣ್ಣಿತ್ತು, ಒಂದಷ್ಟು ಕ್ರಿಕೆಟ್ ಆಡೋದು, ಗ್ಲಾಸ್ ಹೊಡೆಯೋದು ಇವೆಲ್ಲ ಇರ್ತಾ ಇತ್ತು. ಇವತ್ತು ಅದೆಲ್ಲ ತಪ್ಪಿದೆ. ಆ, ನಡಿಗೆದಾರರ ಕಂಪ್ಲೇಂಟು, ಅದರಲ್ಲಿ ನಮ್ಮ ನೆಲಮಂಗಲ ಆ, ಶಾಸ ಮಾಜಿ ಶಾಸಕರಂತ ಅವ್ರ ಧರ್ಮಪತ್ನಿಯವರು ಸಹ ಹಲವಾರು ಸಲ ನಮ್ಮನ್ನ ಭೇಟಿ ಮಾಡಿ ಇವ- ಇಲ್ಲಿ ಈ ಈ ಜಾಗಕ್ಕೆ ಬಂದಾಗ ಆ, ನಮ್ಗೊಂದು ಪಾರ್ಕ್ ಮಾಡ್ಕೊಡಿ ಅಂತ ಅಂದ್ಬಿಟ್ಟು ಅವರು ಸಹ ಒಂದು ಒತ್ತಾಸೆಯನ್ನು ಹೇಳ್ತಾ ಇದ್ರು. ಇವತ್ತು ನಮ್ಗೆ ನಿಮ್ಗೆಲ್ಲ ಕಣ್ಣಿಗೆ ಕಾಣುವಂತ ಒಂದು ಅತ್ಯುತ್ತಮವಾದ ಪಾರ್ಕ್ ಆಗಿ ಇದು ಮಾರ್ಪಟ್ಟಿದೆ. ಆ, ಈ ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕರಿದ್ದಾರೆ, ಜಯರಾಮಣ್ಣ ಅವರಿದ್ದಾರೆ, ನಾಡ ಎಲ್ಲ ನಮ್ಮ ಮುಖಂಡರು ಪುಷ್ಪಾ ರಾಜೇಂದ್ರ ಕುಮಾರ್ ಅವರು, ಗೌರಮ್ಮಕ್ಕ, ಗಾಯತ್ರಿ ಅಕ್ಕ, ನಮ್ಮ ತಮ್ಮಣ್ಣ ಅವರ ಧರ್ಮಪತ್ನಿಯವರು, ಎಲ್ಲ ಇವತ್ತು ನಮ್ಮ ಪಾರ್ವತಕ್ಕನವರು ಇದ್ದಾರೆ, ಎಲ್ಲ ಮುಖಂಡರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಿಮ್ಮೆಲ್ಲರೂ ಆ, ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ತೀನಿ. ಯಾಕೆಂದ್ರೆ ಭಾನುವಾರ ಭಾನುವಾರ ಯುಗಾದಿ ಹಬ್ಬ, ನಿಮ್ಮೆಲ್ಲರಿಗೂ ಸುಖಿನೇ ಹೆಚ್ಚಾಗಿರ್ಲಿ. ಮನುಷ್ಯನ ಮನುಷ್ಯ ಅಂದ್ಮೇಲೆ ಕಷ್ಟ ಸುಖ ಕಾಮನ್ ಅದು. ಅದರಲ್ಲಿ ಕಷ್ಟ ಬಂದ್ರೂ ಸಹ ಸಹಿಸುವಂತ ಶಕ್ತಿ ಕೊಡ್ಲಿ. ಆ ಕಷ್ಟನ ನುಂಗಿ ಯಾವಾಗ ನಗ್ನಗ್ತಾ ಇರುವಂತ ಒಂದು ವಾತಾವರಣನ ನಮ್ಮ ಮುಂದೆ ಸೃಷ್ಟಿ ಮಾಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಶನಿವಾರ ನಾಡಿದ್ದು ಆ, ಒಂದು ಕಮಲಮ್ಮನಗುಡಿ ರಾಣಿ ಅಬ್ಬಕ್ಕ ಗ್ರೌಂಡ್ ಅಂತ ಏನು ಇವತ್ತು ಹೊಸದಾಗಿ ನಾಮಕರಣ ಮಾಡಿದೀವಿ, ಅಲ್ಲಿ ಶನಿಶಾಂತಿ ಪ್ರಯುಕ್ತವಾಗಿ ಲಕ್ಷ ಎಳ್ಳು ದೀಪ ದೀಪ ದೀಪೋತ್ಸವನ್ನ ಹಮ್ಮಿಕೊಂಡಿದ್ದಾರೆ ನಮ್ಮ ಟ್ರಸ್ಟ್ ಮತ್ತೆ ಬ್ರಾಹ್ಮಣ ಮಹಾಸಭಾ. ಎಲ್ಲರ ಸಹಭಾಗಿತ್ವದಲ್ಲಿ ಒಂದು ಆ, ಎಲ್ಲರೂ ಇಲ್ಲಿ ಸಾಡೆ ಸಾತಿ ನಡೀತಾ ಇದೆ. ಸುಮಾರು ಒಂದು ಐದಾರು ರಾಶಿಗಳು ಅದರಲ್ಲಿದ್ದಾವೆ. ಎಲ್ಲರೂ ರಾಜ ಸಾಡೆ ಸಾತಿ ಇರ್ಲಿ, ಏನೇ ಇರ್ಲಿ, ಹಿಂದೂ ಒಂದು ಸಹ ಅಲ್ಲಿ ಬಂದು ಭಾಗವಹಿಸಿ. ಯಾಕೆಂದ್ರೆ ನಾವೆಲ್ಲ ದೇವರಲ್ಲಿ ನಂಬಿಕೆ ಇಟ್ಕೊಂಡಿದ್ರೆ ಭಗವಂತನ ಎಲ್ಲೋ ಒಂದು ಕೈ ಮುಗಿದು ಪ್ರಾರ್ಥನೆ ಮಾಡಿದ್ರೆ ಫಲ ಒಂದು ಖಂಡಿತ ಸಿಕ್ಕೇ ಸಿಗುತ್ತೆ ಅಂತ ನಮ್ಮ ನಾವೆಲ್ಲ ನಂಬಿರುವಂತ ದೇವರನ್ನ ಪ್ರಾರ್ಥನೆ ಮಾಡೋಣ ನಾವೆಲ್ಲರೂ ಎಲ್ಲರೂ ಸೇರಿ ಅಂತ ಹೇಳ್ತಾ ಆ, ಇವತ್ತೊಂದು ಆ, ಹಬ್ಬದ ವಾತಾವರಣ ಏರ್ಪಟ್ಟಿದೆ. ಮತ್ತೆ ಹಬ್ಬದ ಒಂದು ಅಡುಗೆನೂ ಸಹ ರೆಡಿ ಆಗಿದೆ. ನೀವೆಲ್ಲ ಭೋಜನವನ್ನು ಸವಿದು ಸಹ ಎಲ್ಲರೂ ನಿಧಾನಕ್ಕೆ ಸ್ವಲ್ಪ ಕಾಲ ಕಳೆದು ಹೋಗ್ಬೇಕು. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ.
ಏನು ಇವತ್ತು ಉದ್ಯಾನವನ ಇದೆ, ಈ ಭಾಗದಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಾಗ್ಲಿ ಹಿರಿಯರಾಗ್ಲಿ ಗೋಪಾಲಣ್ಣವ್ರ ಹತ್ರ ಒಂದು ಮಾತು ಕೇಳಿದ್ರು, ನಮ್ಮ ಈ ಭಾಗದಲ್ಲಿ ನಡೆಯಕ್ಕಾಗೋದಿಲ್ಲ, ಉದ್ಯಾನವನ ತುಂಬಾ ಹಾಳಾಗಿದೆ, ಗಿಡ ಯಾವುದೋ ಗಿಡಗಳು ಒಳ್ಳೆ ಸಸಿಗಳಿಲ್ಲ, ಒಳ್ಳೆ ಗಾಳಿ ಬರ್ತಾ ಇಲ್ಲ ಅಂದಾಗ ಈ ಉದ್ಯಾನವನ ಬರೀ ಇಪ್ಪತ್ತು ದಿನದಲ್ಲಿ ಮಾತ್ರ ಫುಲ್ಲು ಕ್ಲೀನಾಗಿ ಇವತ್ತು ಮಕ್ಕಳು ಆಡೋ ಆಡೋ ಸಾಮಾನು ಇವೆಲ್ಲ ಪ್ರತಿಯೊಂದೂ ಈ ಭಾಗದಲ್ಲಿ ಇವತ್ತು ಸಾಯಿ ಮಂದಿರ ಕೂಡ ಶಿರ್ಡಿ ಸಾಯಿಬಾಬನ ಉದ್ಯಾನ ಮಂದಿರ ಒಂದು ಉದ್ಘಾಟನೆ ಆಗಿದೆ. ದಯವಿಟ್ಟು ಎಲ್ಲರೂ ಗುರುವಾರ ಆಗಲಿ ದಿನನಿತ್ಯ ಆ ಸ್ವಾಮಿನ ಕೈ ಮುಗಿಬೋದು, ಅದು ಒಂದು ಈ, ಈ ಒಂದು ಭಾಗದಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸ್ತೀರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ನಮ್ಮ ಆತ್ಮೀಯರು ಹಿರಿಯರು ಅಂತ ನಮ್ಮ ಜಯರಾಮಣ್ಣವರು ಒಂದೆರಡು ಮಾತಾಡ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ತಮ್ಮೆಲ್ರಿಗೂ ನಮಸ್ಕಾರ, ತಮಗೂ ಕೂಡ ನಮಸ್ಕಾರ. ಶ್ರೀ ಸಾಯಿ ಉದ್ಯಾನವನ ಇವತ್ತು ಹಿಂದೆ ಇದ್ದ ಹಿಂದೆ ಈಗಾಗಲೇ ನಮ್ಮ ಮಾಜಿ ಮಂತ್ರಿಗಳು ಹಾಲಿ ಶಾಸಕರು ಗೋಪಾಲರವರು ಮಾಡಿದ್ರು. ಎಲ್ಲೋ ಈ ಭಾಗದಲ್ಲಿರ್ತಕ್ಕಂಥ ಒಂದು ಪತ್ರವನ್ನು ಕೊಟ್ಟು ಇಲ್ಲಿ ಇನ್ನೊಂದಷ್ಟು ಕೆಲಸವನ್ನು ಮಾಡಬೇಕು, ದೇವಸ್ಥಾನವನ್ನು ಕಟ್ಟಬೇಕು, ದೇವಸ್ಥಾನ ಇದ್ದು ಕೂಡ ರಿನ್ಯೂವಲ್ ಮಾಡಬೇಕು, ಇನ್ನಷ್ಟು ಇಲ್ಲಿ ವ್ಯಾಯಾಮ ಮಾಡಲಿಕ್ಕೆ ಬೇಕು ಅಂತ ಒಂದು ಪತ್ರವನ್ನು ಕೊಟ್ಟಾಗ ಅದನ್ನು ಗಮನ ಹರಿಸಿ ಈ ಎಲ್ಲ ವ್ಯವಸ್ಥೆಯನ್ನು ಮಾಡಿದ ಗೋಪಾಲನವರು. ನಮ್ಮ ಕ್ಷೇತ್ರದಲ್ಲಿ ಹದಿನಾಲ್ಕು ಹದಿನೈದು ಪಾರ್ಕ್ ಇದೆ, ಎಲ್ಲವೂ ಬಹಳ ಸುಂದರವಾಗಿದೆ. ನನ್ನನ್ನು ಹೊರಗಡೆ ಕೇಳ್ತಾರೆ, ಏನ್ರಿ ನಿಮ್ಮ ಶಾಸಕರು ಗೋಪಾಲರು ಇಷ್ಟೊಂದು ಕೆಲಸವನ್ನು ಮಾಡ್ತಾರೆ ಅಂತ. ಟೇಬಲ್ ಗುದ್ದಿ ತರ ತಾಕತ್ತಿದೆ ಗೋಪಾಲಯ್ಯನವ್ರಿಗೆ, ಅದನ್ನ ಈ ಕೆಲಸವನ್ನು ಆಗ್ತದೆ ಅಂತ ಹೇಳಿ ಹೇಳಿದೆ ಅವ್ರಿಗೆ. ಬಹಳ ಖುಷಿ ಆದ್ರು. ಎಲ್ಲ ಶಾಸಕರು ಮಾಡ್ಲಿಕ್ಕಾಗಲ್ಲ, ಅವ್ರಿಗೆ ಗಮನ ಹರಿಸ್ಬೇಕು, ಪ್ರೀತಿಗೆ ಆಸರೆ ಇರಬೇಕು. ಕ್ಷೇತ್ರ ಜನ ನನಗೆ ಮತವನ್ನ ಗೆಲ್ಲಿಸಿದ್ದಾರೆ, ಅವ್ರ ಋಣ ತೀರಿಸ್ಬೇಕು ಅಂತ ಆವಾಗ ಹೇಳ್ತಾನೇ ಇರ್ತಾರೆ. ಎಷ್ಟೇ ಕೆಲಸ ಮಾಡಿದ್ರು ಕೂಡ ಅವ್ರ ಬಾಯಿ ಬರುವಂತ ಮಾತು ಅವ್ರ ಋಣ ತೀರಿಸ್ಬೇಕ್ರಿ ನಮ್ಮ ನಮ್ಮ ಮತದಾರರು ಅಂತಾರೆ. ಅದು ದೊಡ್ಡ ಗುಣ ಅದು. ಹಾಗೆ ಪಾರ್ಕ್ ಒಂದೇ ಇಲ್ಲ ಅಂತಲ್ಲ, ಸಣ್ಣ ಮಕ್ಕಳಿಗೆ ಆಟ ಆಡೋಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ, ವಯಸ್ಸಾದಂಥವ್ರಿಗೆ ಯೋಗ ಕೇಂದ್ರ ಮಾಡಿದ್ದಾರೆ, ಸ್ಪೋರ್ಟ್ಸ್ಗೆ ಒಂದು ಆದ್ಯತೆ ಕೊಡ್ತಾರೆ, ವಿದ್ಯಾಭ್ಯಾಸಕ್ಕೆ ಆದ್ಯತೆ ಕೊಡ್ತಾರೆ. ಇದೆಲ್ಲವನ್ನೂ ಮಾಡ್ತಾ ಇರ್ತಕ್ಕಂಥ ನಾವು ನೀವೆಲ್ಲ ಮಾಡೋದು ಪುಣ್ಯ ನಮ್ಮ ಶಾಸಕರು ಪಡೆದಿರೋದು ಪುಣ್ಯ. ಹಾಗೆ ಏನ್ ಮಾಡಿದ್ರು ಕೂಡ ಸಂಜೆ ಆದ್ರೆ ಇಬ್ರು ಗಂಡ ಹೆಂಡತಿ ಸೇರ್ಕೊಂತಾರೆ ಮನೇಲಿ, ನಾಳೆ ಏನ್ ಮಾಡಬೇಕು ನಾಡ್ದು ಏನ್ ಮಾಡ್ಬೇಕು ಅಂತ ಹೇಮಕ್ಕನು ಗೋಪಣ್ಣನು ಮಾತಾಡ್ಕೊಂಡು ಒಂದು ಒಳ್ಳೆ ಒಂದು ಕೆಲಸ ಮಾಡ್ತಾರೆ. ಹೇಮಕ್ಕವ್ರಿಗೆ ಸಿಕ್ಕಂತ ಅವಕಾಶ ಡೆಪ್ಯೂಟಿ ಮೇಯರ್ ಆದಾಗ ಇಡೀ ಬೆಂಗಳೂರಿನಲ್ಲಿ ಸರ್ಕಾರಿ ಹಾಸ್ಪಿಟಲ್ ಹುಟ್ಟಂತ ಮಕ್ಕಳಿಗೆ ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ಕೊಡುವಂತ ಕೆಲಸವನ್ನು ಮಾಡಿದ್ರು ಒಂದು ಹೇಮಕ್ಕವರು. ಅದಾದ್ಮೇಲೆ ಬಹಳ ಜನ ಬಂದು ಡೆಪ್ಯೂಟಿ ಮೇಯರ್ ಆಗಿದ್ದಾರೆ. ಯಾರು ಅದು ಗಮನ ಹರಿಸಲ್ಲ. ಅಧಿಕಾರ ಸಿಕ್ಕಿದ್ರೆ, ಅಧಿಕಾರ ಜನ ಕೊಟ್ರೆ ಒಂದಷ್ಟು ಕೆಲಸ ಮಾಡ್ಬೇಕು ಅಂತ ಹೇಳಿ ಸದಾ ಯೋಚನೆ ಮಾಡ್ತಾರೆ. ಇಡೀ ನಮ್ಮ ಕ್ಷೇತ್ರದ ಕೆಲಸವನ್ನು ಮಾಡಿದ್ರೆ ನೀವು ಜೋರ ಚಪ್ಪಾಳೆ ಮುಖಾಂತರ ಒಂದ್ಸರಿ ಧನ್ಯವಾದ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಡೋಕೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತನ್ನ ವಿರಾಮ ಹೇಳ್ತೇನೆ. ಹಾಗೆ ತಮ್ಮೆಲ್ಲ ಉದ್ದೇಶಿಸಿ ಗೋಪಾಲಣ್ಣ ಮಾತಾಡ್ತಾರೆ. ಮಾತಾಡಿ ತಿಂಡಿ ವ್ಯವಸ್ಥೆ ಇದೆ, ನೀವು ತಿಂಡಿ ತಿನ್ನಿ, ನಮಗೂ ತಿಂಡಿ ಕೊಡಿಸಿ ಕೊಡಬೇಕು ಅಂತ ವಿನಂತಿ ಮಾಡ್ತೇನೆ.
ಉದ್ಯಾನವನ ಮತ್ತು ಇವತ್ತು ನೂತನವಾಗಿ ಸ್ಥಾಪನೆಗೊಂಡ ಸಾಯಿಬಾಬಾ ಅವರ ಒಂದು ಸಣ್ಣ ಒಂದು ದೇವಸ್ಥಾನ, ಪಾರ್ಕ್ನಲ್ಲಿ ಒಂದು ದೇವಸ್ಥಾನ ಆಗಬೇಕು ಅಂತಕ್ಕಂಥದ್ದು ಹಲವಾರು ದಿನಗಳ ಬೇಡಿಕೆ ಆಗಿತ್ತು. ಇವತ್ತಿನ ಕಾರ್ಯಕ್ರಮದಲ್ಲಿ ಶ್ರೀಮತಿ ಹೇಮಲತಾ ಅವರು, ನಮ್ಮ ಜಯರಾಮಣ್ಣವರು ಇವತ್ತೆಲ್ಲ ಸೇರಿದ್ದೇವೆ. ಮತ್ತು ಈ ಭಾಗದಲ್ಲಿ ಗಣೇಶ ಬ್ಲಾಕು, ಮಾರಪ್ಪನ ಪಾಳ್ಯ ಮತ್ತು ಸರಸ್ವತಿಪುರ ಈ ಭಾಗದಿಂದ ಬಂದಿರತಕ್ಕಂಥ ಮತ್ತು ಜೆ ಎಸ್ ನಗರ ಈ ಭಾಗದಿಂದ ಬಂದ ಎಲ್ಲ ಹೊಸ ವರ್ಷ ಅಂದ್ರೆ ಯುಗಾದಿ. ಎಲ್ಲಾ ಕುಟುಂಬದಲ್ಲೂ ಸಡಗರದಿಂದ ಪ್ರತಿ ಕುಟುಂಬದಲ್ಲಿ ಏನೇ ಏನೇ ಬಡತನ ಇದ್ದು ಆ ಹಬ್ಬವನ್ನ ಎಲ್ಲರೂ ನಾವು ಇದು ಮಾಡ್ತೇವೆ. ಅದಕ್ಕೆ ಮುಂಚೆ ಏನಾದ್ರು ಒಂದು ಮಾಡಬೇಕು ಅಂತಕ್ಕಂಥದ್ದು ಈ ಭಾಗದಲ್ಲಿ ಸುಮಾರು ಒಂದು ವರ್ಷ ಒಂದು ವರ್ಷದ ಬೇಡಿಕೆ ಆಯ್ತು, ಅನುದಾನ ಇರಲಿಲ್ಲ. ಇರ್ತಕ್ಕಂಥ ಅನುದಾನದಲ್ಲೇ ಈ ಪಾರ್ಕನ್ನ ಒಂದು ಚೆನ್ನಾಗಿ ಮಾಡಬೇಕು. ಈ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ನಾನು ಇತ್ತೀಚೆಗೆ ಸರ್ಕ್ಯುಲರ್ ಪಾರ್ಕ್ಗೆ ಭೇಟಿ ಕೊಟ್ಟಾಗ ಅಲ್ಲಿ ಬೆಳಗ್ಗೆ ಹೊತ್ತು ವಾಕ್ ಮಾಡಕ್ಕೆ ಆಗೋದಿಲ್ಲ, ಅಷ್ಟು ಜನ, ಸಾವಿರಾರು ಜನ ವಾಕ್ ಮಾಡ್ತಾರೆ. ಬಹುಶಃ ಇಲ್ಲಾದ್ರೆ ಇನ್ನೊಂದು ಇನ್ನೂರು ಮುನ್ನೂರು ಜನ ಇಲ್ಲಿ ವಾಕ್ ಮಾಡೋದಕ್ಕಾಗುತ್ತೆ. ಜೊತೆಗೆ ಒಂದು ದೇವಸ್ಥಾನ ಇರೋದ್ರಿಂದ ನಾವೆಲ್ಲ ದೇವರನ್ನ ನಂಬಿರ್ತಕ್ಕಂಥ ಜನ. ಮೊನ್ನೆ ಸರ್ಕ್ಯುಲರ್ ಪಾರ್ಕ್ ನಡೆದಂತ ಕಾರ್ಯಕ್ರಮ, ನಿನ್ನೆ ಕಿಲ್ಲಸರ್ ಕಾರ್ಯಕ್ರಮದಲ್ಲಿ ಬಡಾವಣೆಯಲ್ಲಿ ನಡೆದಂತ ಕಾರ್ಯಕ್ರಮ, ಇವತ್ತು ವಿಶೇಷವಾಗಿ ನಮ್ಮ ಈ ಬಡಾವಣೆಯಲ್ಲಿ ಇರ್ತಕ್ಕಂಥ ಆದಷ್ಟು ಎಲ್ಲರನ್ನೂ ಬರಬೇಕು ಅಂತಕ್ಕಂಥದ್ದನ್ನ ನಾನು ನನ್ನ ಮುಖಂಡರಿಗೆ ಅದು ಹೇಳಿದ್ದೆ. ಎಲ್ರಿಗೂ ಹೇಳಿ, ಪ್ರತಿ ಮನೆಗೆ ಹೇಳಿ, ಈ ಕಡೆ ಕ್ವಾರ್ಟರ್ಸ್ ಅಲ್ಲಿ ಬಹುಶಃ ಬಹಳ ದಿನದಿಂದ ಗೋಡೆ ಆದ್ಮೇಲೆ ಅವ್ರಿಗೆ ಈ ಮೋರಿಯಿಂದ ಹಾವುಗಳು ಹೊರಟೋಯ್ತಿದ್ದು. ಟಾರ್ ರಸ್ತೆ ಮತ್ತು ಅಲ್ಲೇನು ಸಂಪೂರ್ಣವಾಗಿ ಆ ಕ್ವಾರ್ಟರ್ಸ್ಗೆ ಏನ್ ಬೇಕಾಗಿದೆ ಕುಡಿಯೋ ನೀರಿಂದ ಸಂಪೂರ್ಣವಾಗಿ ಇವತ್ತೆಲ್ಲನೂ ಮುಗಿಸ್ಕೊಟ್ಟಿದ್ವಿ. ಪಕ್ಕದ ಕ್ವಾರ್ಟರ್ಸ್ಗೆ ಬಿಡಿ ಹಾಕೋ ನೇತ್ರಾವತಿ ಕ್ವಾರ್ಟರ್ಸ್ಗೆ ಏನು ಸಮಸ್ಯೆ ಇಲ್ಲದಂಗೆ ಅದನ್ನ ಮಾಡಿಕೊಟ್ಟಿದ್ದೇವೆ. ಅವನೂ ಸಹ ಎಲ್ಲರೂ ಬರ್ಬೇಕು ಈ ಕಾರ್ಯಕ್ರಮಕ್ಕೆ ಅಂತಕ್ಕಂಥದ್ದನ್ನ ಕರೆದಿ ಕರೆದಿದ್ದೇನೆ. ಇವತ್ತು ಒಂದು ನವೀಕೃತಗೊಂಡ ಓಂ ಸಾಯಿ ಉದ್ಯಾನವನ ಏನಿದೆ ಈ ಭಾಗದ ಜನರಿಗೆ ಮತ್ತು ವಿಶೇಷವಾಗಿ ಮಕ್ಕಳಿಗೆ ಅಲ್ಲಿ ಹೋದ್ರೆ ಅವ್ರು ಎಷ್ಟು ಖುಷಿಯಿಂದ ಮಕ್ಕಳು ಆಡ್ತಾವೆ ಅಂದ್ರೆ, ಈ ಊಟ ಈಗ ತಿಂಡಿ ಕೊಟ್ಟಾದ್ಮೇಲೆ ಅವ್ರು ರಾತ್ರಿ ಹತ್ತು ಗಂಟೆ ಆದ್ರೂ ಹೋಗೋದಿಲ್ಲ ಮನೆಗೆ. ಅಷ್ಟೊಂದು ನಾಳೆ ನಾಳಿದ್ದು ಹಬ್ಬಕ್ಕೆಲ್ಲ ಈ ಪಾರ್ಕ್ನ ಸಂಪೂರ್ಣವಾಗಿ ತೆಗೆದಿರ್ಬೇಕಾಗ್ತದೆ ಮಕ್ಕಳು ಮಕ್ಕಳಿಗೋಸ್ಕರ. ಬಹುಶಃ ಇನ್ನು ನಾಲ್ಕು ಈ ಕ್ಲೀನಿಂಗ್ ಮಾಡೋದಕ್ಕೆ ಮಾತ್ರ ಒಂದು ಹಬ್ಬ ಕಳೆಯೋರ್ಗು ಒಂದು ಕ್ಲೀನಿಂಗ್ ಮಾಡೋದಕ್ಕೆ ಒಂದು ಎರಡು ಅವರು ಇಲ್ಲ ಮೂರು ಅವರು ಬಾಗ್ಲು ಹಾಕಿಸ್ತೇನೆ, ಇದ್ದಂತೆ ಬಾಯಿ ತೆಗೆದಿರ್ತದೆ. ಇದರ ಉಪಯೋಗವನ್ನ ಈ ಭಾಗದಲ್ಲಿ ಇರ್ತಕ್ಕಂಥ ನನ್ನ ಕ್ಷೇತ್ರದ ಎಲ್ಲರೂ ಪಡ್ಕೋಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು. ಮತ್ತೆ ದೇವಸ್ಥಾನವನ್ನು ಮಾಡಿರ್ತಕ್ಕಂಥದ್ದು ಈ ಭಾಗಕ್ಕೆ ಬೇಕು ಅಂತಕ್ಕಂಥದ್ದನ್ನ ನಮ್ಮ ಕಿರಣ್ ಇರ್ಬೋದು, ನಮ್ಮ ಅನಂತಣ್ಣ, ಗಿರಿಯವರು ಎಲ್ಲರೂ, ನಮ್ಮ ನಾರಾಯಣಣ್ಣ ಎಲ್ಲರೂ ಒತ್ತಾಯ ಹಾಕಿ ಇದು ಬೇಕು ದೇವಸ್ಥಾನವನ್ನ ಅಂತಕ್ಕಂಥದ್ದು ಏನೋ ಬೇಡಿಕೆ ಇಟ್ಟಿದ್ರು. ಅದನ್ನು ಸಹ ಇವತ್ತು ವಿದ್ಯುಕ್ತವಾಗಿ ಎಲ್ಲರೂ ಆ ದೇವರ ನೋಡ್ತಕ್ಕಂಥ ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದಾರೆ ಕಲ್ಪಿಸ್ಕೊಟ್ಟಿದ್ದಾರೆ. ಇದು ಈ ಭಾಗಕ್ಕೆ ಒಂದು ಒಳ್ಳೆಯ ಉದ್ಯಾನವನ ಆಗಿದೆ ಅಂತಕ್ಕಂಥದ್ದನ್ನ ಹೇಳಿದ್ದೇನೆ. ಬಟ್ ಪಕ್ಕದಲ್ಲಿ ಸಾವಿರಾರು ಮಕ್ಕಳಿಗೆ ಅಲ್ಲಿ ಡ್ಯಾನ್ಸ್ ಹೇಳ್ಕೊಡ್ತಕ್ಕಂಥದ್ದು. ಸೊ ಅಲ್ಲಿ ಆ ಡ್ಯಾನ್ಸ್ ಅನ್ನ ಕಲ್ತಕ್ಕಂಥ ಮಕ್ಕಳು ಸರ್ಕಾರಿ ಕೆಲಸಕ್ಕೆ ಹೋಗಿದ್ದಾರೆ, ಚಲನಚಿತ್ರ ನಟರಾಗಿದ್ದಾರೆ, ನಟಿಯರಾಗಿದ್ದಾರೆ. ಒಂದು ತರಬೇತಿಯನ್ನ ನಮ್ಮ ನಮ್ಮ ಚಾಮರಾಜ್ ಮಾಸ್ಟರ್ ಬಂದಿದ್ದಾರೆ, ಚಾಮರಾಜ್ ಮಾಸ್ಟರ್ ಬಂದಿದ್ದಾರೆ, ಚಾಮರಾಜ್ ಮಾಸ್ಟರ್ ಬಂದಿದ್ದಾರೆ. ಅಲ್ಲಿ ಬಹುಶಃ ಆದ ಜಾಗ ಕೊಟ್ಟಾದ್ಮೇಲೆ ನಮ್ಮ ಕ್ಷೇತ್ರ ಇರ್ಬೋದು, ಕ್ಷೇತ್ರದ ಹೊರಗಡೆ ಇರ್ಬೋದು, ಅಂಗವಿಕಲರುಗಳು ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸವನ್ನ ನಮ್ಮ ಚಾಮರಾಜ್ ಮಾಸ್ಟರ್ ಮಾಡ್ತಾ ಇದ್ರೆ ಅವರು ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇದನ್ನ ಎಲ್ಲರೂ ಉಪಯೋಗಿಸ್ಕೊಳ್ಳೋಕ್ಕೋಸ್ಕರ ಮಾಡಿರ್ತಕ್ಕಂಥ ಇದೊಂದು ಒಳ್ಳೆ ಪಾರ್ಕು. ಇವತ್ತು ಗಣೇಶ ಬ್ಲಾಕ್ ಇರ್ಬೋದು, ಸರಸ್ವತಿಪುರ ಇರ್ಬೋದು, ಇದು ಇದು ಇದನ್ನ ಬಹುಶಃ ನಾನು ಎಲ್ಲಾ ಚುನಾವಣೆಗಳಲ್ಲಿ ಎಲ್ಲಾ ಬೂತಲ್ಲೂ ನನಗೆ ಮತಗಳನ್ನ ಕೊಟ್ಟಿದ್ರು. ಅತ್ಯಂತ ಹೆಚ್ಚಿನ ಮತಗಳನ್ನ ಈ ಭಾಗದಲ್ಲಿ ಗಣೇಶ ಬ್ಲಾಕ್ ಇರ್ಬೋದು, Saraswathipura, A G B layout, ಎಲ್ಲ ಎಲ್ಲಾ ಬೂತ್ಗಳಲ್ಲೂ ಈ ಈ ಬಡಾವಣೆ ಇರ್ಬೋದು, ನಂದಿನಿ ಬಡಾವಣೆ ಇರ್ಬೋದು, ಮಾರಪ್ಪನ ಪಾಳ್ಯ ಇರ್ಬೋದು, ಎಲ್ಲಾ ಬೂತ್ಗಳು ಅತ್ಯಂತ ಹೆಚ್ಚಿನ ಮತಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಶಕ್ತಿ ಮೀರಿ ನಾನೇನು ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಇದೆ, ನಮ್ಮ ಸರ್ಕಾರ ಇರ್ಲಿ ಇಲ್ಲದೆ ಹೋಗ್ಲಿ, ಅದನ್ನ ನಾನು ಮಾಡ್ಕೊಂಡು ಹೋಗ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ. ಈಗ ಅಲ್ಲಿ ಮಕ್ಕಳು ಮಾತಾಡ್ತಾ ಇದ್ರು, ಎಲ್ರಿಗೂ ಬಂದು ಕೈ ಕೈಗೆ ಇದು ಕೊಟ್ರು. ನಾವೆಲ್ಲ ಕೆ ಪಿ ಎಸ್ ಸ್ಕೂಲ್, ನಿಮ್ ಸ್ಕೂಲು ನಿಮ್ ಸ್ಕೂಲ್ ಅಂತಕ್ಕಂಥದ್ನ ಆ ಮಕ್ಕಳು ಹೆಚ್ಚಿಗೆ ಒಂದು ಐವತ್ತು ಮಕ್ಕಳು ಇಲ್ಲೂ ಅಷ್ಟೇ ಬರ್ತಕ್ಕಂಥ ಎಂಟ್ರೆನ್ಸ್ ಅಲ್ಲಿ ಮಕ್ಕಳು ಎಲ್ಲ ನಿಮ್ ಸ್ಕೂಲ್, ನನ್ನ ಸ್ಕೂಲ್ ಅಲ್ಲ, ಕರ್ನಾಟಕ ಪಬ್ಲಿಕ್ ಶಾ ಕರ್ನಾಟಕ ಪಬ್ಲಿಕ್ ಶಾಲೆ ಸುಮಾರು ಎರಡು ಸಾವಿರದ ನಾನೂರು ಮಕ್ಕಳು ಅಲ್ಲಿ ಶಿಕ್ಷಣವನ್ನು ಓದಿಸ್ತಿರ್ತಕ್ಕಂಥದ್ದು. ಇವತ್ತು ನಾವೆಲ್ಲ, ನಾನು ನಮ್ಮ ಟ್ರಸ್ಟ್ ವತಿಯಿಂದ, ನಾನು ಹೇಮಲತಾ ಅವರು, ಜಯರಾಮಣ್ಣವರು, ನಾರಾಯಣ ಅವರು, ನಮ್ಮ ಡಾಕ್ಟರು, ನಮ್ಮ ಎಲ್ಲಾ ಮುಖಂಡರುಗಳು ಒಂದು ತೀರ್ಮಾನವನ್ನ ಮಾಡಿದ್ದೇವೆ. ವರ್ಷಕ್ಕೆ ಇಪ್ಪತ್ತೈದು ಮಕ್ಕಳನ್ನ, ಇಪ್ಪತ್ತರಿಂದ ಇಪ್ಪತ್ತೈದು ಮಕ್ಕಳನ್ನ, ನಿಮ್ಮ ಕುಟುಂಬದ ಮಕ್ಕಳನ್ನ ಯು ಪಿ ಎಸ್ ಸಿಗೆ ಸೇರಿಸ್ತೀನಿ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ದೇನೆ. ಯು ಪಿ ಎಸ್ ಸಿ ಅಂದ್ರೆ ಅದು I A S ಇರ್ಬೋದು, I R S ಇರ್ಬೋದು, I P S ಇರ್ಬೋದು. ನಮ್ಮ ಮಕ್ಕಳಲ್ಲಿ ಯಾರಲ್ಲಿ ಪ್ರತಿಭೆ ಇದೆ, ಇನ್ನೊಂದು ಐದು ವರ್ಷ ಹತ್ತು ವರ್ಷದಲ್ಲಿ ನನ್ನ ಕ್ಷೇತ್ರದಲ್ಲಿ ಒಂದು ಇಪ್ಪತ್ತು ಮೂವತ್ತು ಜನ ಆದ್ರೂ ನಾವು ತರಬೇತಿ ಕೊಟ್ಟು ಅವರನ್ನ ಒಂದು ಒಳ್ಳೆಯ ಸ್ಥಾನಕ್ಕೆ ತಗೊಂಡೋಗ್ಬೇಕು ಅಂತಕ್ಕಂಥದ್ದ ಒಂದು ಸಂಕಲ್ಪ ನಮ್ಮದು. ನಮ್ಮ ಟ್ರಸ್ಟ್ ಮೂಲಕ ಮಾಡಬೇಕು. ಪ್ರತಿ ವರ್ಷ ಇಪ್ಪತ್ತೈದು ಮಕ್ಕಳಿಗೆ ಏನ್ ಫೀಸ್ ಆಗುತ್ತೆ, ಅದು ಮೂವತ್ತು ಲಕ್ಷ ಆಗುತ್ತೋ ನಲವತ್ತು ಲಕ್ಷ ಆಗುತ್ತೋ, ನಾನೇ ವಿಜಯನಗರದಲ್ಲಿರ್ತಕ್ಕಂಥ ಒಂದು ಪ್ರತಿಷ್ಠಿತ ಇನ್ಸ್ಟಿಟ್ಯೂಟ್ ನಲ್ಲಿ ಮಾತಾಡಿದ್ದೇನೆ. ಆ ಮಕ್ಕಳು ಈಗಾಗಲೇ ಒಂದು ಮಕ್ಕಳನ್ನ ಸೇರಿಸಿದ್ದೇನೆ. ಈಗ ಇನ್ನೊಂದು ಮಗು ಬಂದಿದೆ, ಒಂದು ಹೆಣ್ಮಗು ಬಂದಿದೆ, ಹೆಣ್ಮಗು ಬಂದಿದೆ. ಅವನ್ನ ಎಷ್ಟು ಬುದ್ಧಿವಂತರಿದ್ದಾರೆ, ಅದಕ್ಕೆ ಅರ್ಹರಿದ್ದಾರ, ಇಲ್ಲ ಇಲ್ಲ ಒಂದು ಅಟೆಂಪ್ಟ್ ಎರಡು ಅಟೆಂಪ್ಟ್ ಏನಾದ್ರು ಹೋಗಿದಾರ ಅಂತಕ್ಕಂಥದ್ನ ನೋಡಿ ಅವರ ಹಣಕಾಸಿನ ಸಮಸ್ಯೆ ಇದ್ರೆ ಆ ಸಮಸ್ಯೆಗೆ ಸ್ಪಂದಿಸಬೇಕು. ನನ್ನ ಕ್ಷೇತ್ರದಲ್ಲಿ ಹೆಚ್ಚಿನ ಜನ ಅಧಿಕಾರಿಗಳು ಬಂದ್ರೆ ಬಹುಶಃ ಮುಂದೊಂದು ದಿನ ನಾವೇನೆಲ್ಲ ಮಾಡಿದೀವಿ, ಆ ಶಾಲೆಗಳು, ಹಾಸ್ಪಿಟ್ಲ್ಗಳಿರ್ಬೋದು, ಡಯಾಲಿಸಿಸ್ ಸೆಂಟರ್ ಸೆಂಟರ್ ಇರ್ಬೋದು, ಎಲ್ಲನೂ ನಡ್ಸ್ಕೊಂಡು ಹೋಗೋದಕ್ಕೆ ಒಂದು ದಾರಿ ದೀಪ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿ, ಈ ಭಾನುವಾರ ಯುಗಾದಿ ಹಬ್ಬ ಇದ್ರು ನಾವು ಕೊಡ್ತಕ್ಕಂಥ ನ್ಯೂಟ್ರಿಷನ್ ಫುಡ್ ಕ್ಷಯರೋಗಿಗಳಿಗೆ, ಟಿ ಬಿ ಪೇಷಂಟ್ಗಳಿಗೆ ಇದು ಇಡೀ ದೇಶದಲ್ಲಿ ನೋಡ್ತಾರೆ.
ಎಲ್ಲಾ ಮಾಧ್ಯಮದವರು ಬರ್ತಾ ಇದ್ದಾರೆ. ಪ್ರೈಮ್ ಮಿನಿಸ್ಟರ್ ಆ ಕಾರ್ಯಕ್ರಮವನ್ನ ನೋಡ್ತಾರೆ. ಯಾವ್ದೋ ಟಿ ಬಿ ಪೇಷಂಟ್ಗಳಿಗೆ ಕಿಟ್ ಕೊಡ್ತಕ್ಕಂತ ಭಾನುವಾರ ಹತ್ತು ಮುಕ್ಕಾಲ್ಗೆ ಕಿಟ್ಟು ಕೊಡ್ತಕ್ಕಂತ ಕಾರ್ಯಕ್ರಮ ಏನಿದೆ, ಮನ್ ಕಿ ಬಾತ್ ಕಾರ್ಯಕ್ರಮ, ಬಹುಶಃ ಇಡೀ ರಾಜ್ಯ ಇಡೀ ದೇಶದ ಗಮನ ಸೆಳೀತಕ್ಕಂತ ಲಕ್ಷ ಕೋಟ್ಯಾಂತರ ಜನ ನೋಡ್ತಕ್ಕಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಕ್ಷೇತ್ರಕ್ಕೆ ಇವತ್ತು ಕೇಂದ್ರ ಸರ್ಕಾರ ಅನುವು ಮಾಡಿಕೊಟ್ಟಿದೆ. ಅದನ್ನ ಪ್ರಧಾನಮಂತ್ರಿಗಳು ನೋಡ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಅವತ್ತು ನಮ್ಮ ಮುಖಂಡರುಗಳು ಎಲ್ಲಾ ವಾರ್ಡ್ಗಳಿಂದಲೂ ಇಪ್ಪತ್ತೈದು ಇಪ್ಪತ್ತೈದು ಜನ ನಮ್ಮ ಮುಖಂಡರುಗಳು ಬರಬೇಕು ಅಂತ ಇಲ್ಲಿ ಏನ್ ಬಂದಿದ್ದೀರಿ, ನಮ್ಮ ಮುಖಂಡರುಗಳು ಎಲ್ಲರೂ ಅಲ್ಲಿ ಹತ್ತುವರೆಗೆ ಇರ್ಬೇಕು. ಹನ್ನೊಂದುವರೆ ಕಾರ್ಯಕ್ರಮ ಹನ್ನೊಂದುವರೆಗೆ ಕಾರ್ಯಕ್ರಮ ಮುಗಿಯುತ್ತೆ. ಅದಾದ್ಮೇಲೆ ಅಲ್ಲಿ ಬಂದಿರ್ತಕ್ಕಂಥ ಕ್ಷಯರೋಗಿಗಳಿಗೂ ನಮಗೂ ಅಲ್ಲೇ ಒಂದು ತಿಂಡಿ ವ್ಯವಸ್ಥೆ ವಿಶೇಷವಾಗಿ ಹಬ್ಬ ಇರೋದ್ರಿಂದ ಇದನ್ನ ಎಲ್ಲರೂ ಆ ಕ್ಷಯರೋಗ ಏಳ್ನೂರ ಎಂಬತ್ತ ನಾಲ್ಕು ಜನಕ್ಕೆ ಈಗಾಗಲೇ ಸಂಪೂರ್ಣವಾಗಿ ವಾಸಿಯಾಗಿದೆ. ಏಳ್ನೂರ ಎಂಬತ್ತು ನಾಲ್ಕು ಜನಕ್ಕೆ ನನ್ನ ಕ್ಷೇತ್ರದ ಯಾರಿಗೆ ಟಿ ಬಿ ಪೇಷಂಟ್ ಬಂದಿತ್ತು ಏಳ್ನೂರ ಎಂಬತ್ತ ನಾಲ್ಕು ಜನಕ್ಕೂ ವಾಸಿಯಾಗಿದೆ. ನೂರ ಅರವತ್ತು ಜನ ಇದ್ದಾರೆ. ಪ್ರತಿ ತಿಂಗಳು ಇಪ್ಪತ್ತರಿಂದ ಇಪ್ಪತ್ತೈದು ಜನ ವಾಸಾಗಿ ಹದಿನೈದರಿಂದ ಇಪ್ಪತ್ತು ಜನ ಅದಕ್ಕೆ ಸೇರ್ಕೊಂತ ಇದ್ದಾರೆ. ಇದನ್ನ ಕ್ಷಯಮುಕ್ತ ಮಹಾಲಕ್ಷ್ಮಿ ಲೇಔಟ್ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಏನು ಪ್ರಾರಂಭ ಮಾಡಿದ್ವಿ, ಅದನ್ನ ನಿಲ್ಸೋದಿಲ್ಲ. ಕ್ಷಯಮುಕ್ತ ಮಹಾಲಕ್ಷ್ಮಿ ಲೇಔಟ್ ಆಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಅದನ್ನ ಈ ಈ ಬಾರಿ ನಡೀತಕ್ಕಂಥ ಇದು ಪ್ರತಿ ತಿಂಗಳು ಕೊನೆ ಭಾನುವಾರ ನಡೆಯುತ್ತೆ. ಇದು ಪ್ರೈಮ್ ಮಿನಿಸ್ಟರ್ ಆಫೀಸ್ ಇಂದಾನೇ ನೋಡ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ನಮ್ಮ ಮಹಿಳಾ ಮುಖಂಡರು ಇವತ್ತು ಹಬ್ಬ ಮಾಡ್ತಾ ಇದ್ದೀರಾ, ಆದ್ರೂ ಒನ್ ಅವರ್ ಅದಕ್ಕೆ ಬಂದು ಹೋಗ್ಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ಕೊಳ್ತೇನೆ. ಶನಿವಾರ ಅಮಾವಾಸ್ಯೆ ಇರೋದ್ರಿಂದ ಏನು ರಾಣಿ ಅಬ್ಬಕ್ಕ ದೇವಿ ಕ್ರೀಡಾಂಗಣ ಕಮಲಮ್ಮನ ಗುಂಡಿನಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ಹಾಕೊಂಡಿದ್ದೇವೆ. ವಿಶೇಷವಾದ ಕಾರ್ಯಕ್ರಮನ ನನ್ನ ಕ್ಷೇತ್ರದ ಜನಕ್ಕೆ ಒಳ್ಳೇದಾಗಬೇಕು, ಈ ನಾಡಿನ ಜನತೆಗೆ ಒಳ್ಳೇದಾಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಹಾಕೊಂಡಿರ್ತಕ್ಕಂಥ ಲಕ್ಷ ಎಳ್ಳು ಎಳ್ಳು ಬತ್ತಿ ದೀಪೋತ್ಸವ ಅಂತಕ್ಕಂಥದ್ದು. ಲಕ್ಷ ಎಳ್ಳು ಬತ್ತಿ ದೀಪೋತ್ಸವ ಈ ರಾಜ್ಯದಲ್ಲಿರ್ಬೋದು, ಎಲ್ಲೂ ನಡೆದಿಲ್ಲ. ಇದು ಇದನ್ನ ನಾಲ್ಕೂವರೆಯಿಂದ ಒಂಬತ್ತು ಹೋಮಕುಂಡಗಳನ್ನ ಹಾಕ್ತೇವೆ. ಒಂಬತ್ತು ಹೋಮಕುಂಡಗಳನ್ನ ಹಾಕ್ತಾರೆ. ತಾವೆಲ್ಲ ತಾವೆಲ್ಲ ರೆಡಿಯಾಗಿ ಬಂದು ಒಂದ್ ಅರ್ಧ ಗಂಟೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಆ ಎಳ್ಳು ಬತ್ತಿನ ಆ ಕೊಂಡಕ್ಕೆ ಹಾಕಿ ಆ ದೇವರಿಗೆ ಕೈ ಮುಗಿದು ಹೋಗ್ಬೇಕು. ವಿಶೇಷವಾದ ದಿನ ಆಗೋದ್ರಿಂದ ಅದ ಅದು ಆವ ಶನೇಶ್ವರ ದೋಷ ನಿವಾರಣೆಗಾಗಿ ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ನಮ್ಮ ಕ್ಷೇತ್ರದಲ್ಲೇ ಮಾಡೋಣ ಅಂತಕ್ಕಂಥದ್ದನ್ನ ಇದು ಮಾಡಿ ಆಯೋಜನೆ ಮಾಡಿರ್ತಕ್ಕಂಥದ್ದು ಒಂದು ದೊಡ್ಡ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಪ್ರತಿಯೊಂದು ಕುಟುಂಬದಲ್ಲೂ ಬರಬೇಕು ಅಂತಕ್ಕಂಥದ್ದನ್ನ ನಾನು ಈ ಕ್ಷೇತ್ರದ ಶಾಸಕನಾಗಿ ನಿಮ್ಮೆಲ್ಲರಲ್ಲೂ ವಿನಂತಿಯನ್ನ ಮಾಡ್ಕೊತೇನೆ. ಆ ಕಾರ್ಯಕ್ರಮಕ್ಕೆ ಬರಬೇಕು. ಇದಾದ್ಮೇಲೆ ಇಲ್ಲಿ ಆರ್ಕೆಸ್ಟ್ರಾ ನಮ್ಮ ಹನುಮಂತು ಮತ್ತು ಟೀಮ್ ಆರ್ಕೆಸ್ಟ್ರಾ ನಡೀತಾ ಇರ್ತ ನಡೀತಾ ಇರ್ತದೆ.
ಅದರೆಲ್ಲರಿಗೂ ತಿಂಡಿಗೆ ಎರಡು ಕಡೆನೂ ತಿಂಡಿ ವ್ಯವಸ್ಥೆ ಮಾಡಿದೀವಿ. ಇಲ್ಲಿರ್ತಕ್ಕಂಥ ನನ್ನ ಸಹೋದರಿಯರು ಮೊನ್ನೆ ಕೆಲವರು ತಿಂಡಿ ಸಿಗ್ಲಿಲ್ಲ, ಸರ್ಕ್ಯುಲರ್ ಪಾರ್ಕ್ ಅಲ್ಲಿ ರಶ್ ಆಯ್ತು. ಅದಕ್ಕೋಸ್ಕರ ಈ ಸಲ ಎಲ್ರಿಗೂ ತಿಂಡಿ ಸಿಗ್ಬೇಕು ಅಂತಕ್ಕಂಥದ್ದು ಒಬ್ಬ ಒಬ್ಬಟ್ಟು ಕಡುಬು ವಿಶೇಷವಾಗಿ ಮಾಡಿಸಿರ್ತಕ್ಕಂಥದ್ದು. ಎಲ್ಲರೂ ತಗೊಂಡು ಅದನ್ನ ಊಟವನ್ನ ಮಾಡಿ ಹೋಗ್ಬೇಕು ಅಂತಕ್ಕಂಥ ವಿನಂತಿಯನ್ನ ಇಲ್ಲಿ ಬಂದಿರ್ತಕ್ಕಂಥ ನಮ್ಮ ಮುಖಂಡರುಗಳು ಯಾರು ವಯಸ್ಸಾಗಿದ್ದಾರೆ ಅವ್ರಿಗೆ ಕ್ಯೂನಲ್ಲಿ ನಿಂತ್ಕೊಂಡಾಗ ತಾವೇ ಹಾಕ್ಸಿ ಅದನ್ನ ಕೊಡ್ಬೇಕು ಅಂತಕ್ಕಂಥದ್ದನ್ನ ಎರಡೂ ಕಡೆ ನಮ್ಮ ಮುಖಂಡರು ನಿಲ್ಸಿ ನಿಂತ್ಕೋಬೇಕು, ಅದನ್ನ ಕ್ಯೂ ಮಾಡಿಸಿ.